ಒಬ್ಬಳನ್ನು ಕಂಡ
ಹ್ಮ್
ಸರಿಯಾಗಿ ನೋಡ್ಕೊಂಡು ಹೇಳ.
ಹ್ಮ್
ನೋಡಗತ್ಯ ಇಲ್ವಾ ಹಣೆ ಪೂರ್ತಿ ಗೊತ್ತುಂಟು ನನಗೆ ಹಾ. ಅವಳು ಬೇರೆ ಯಾರು ಅಲ್ಲ ತ್ರಿಲೋಕ ಸುಂದರಿ ಅವಳ ಸೌಂದರ್ಯಕ್ಕೆ ಮಾಡುವುದಂತ ಈತ ಇವನ ಕಾಮನೆಯನ್ನು ಮುಂದಿಟ್ಟ ಆಗ ಅವಳು ಒಪ್ಪಲಿಲ್ಲ ಏನು ಬೇಡಿಕೆ ಅಂತ ಈತ ಕೇಳಿದ.
ಆಮೇಲೆ ಆ ತ್ರಿಲೋಕ ಸುಂದರ ಹಾ ಓಹೋ ಆಮೇಲೆ ಹಾ.
ಹೇಳಿದ್ಲ ಅವಳು.
ಹ್ಮ್. ಹ್ಮ್.
ಆಮೇಲೆ ಅವಳ ಸೌಂದರ್ಯಕ್ಕೆ ಒಳದಂತ ಈತ ರಾಜ್ಯ, ಬೊಕ್ಕಸ, ಭಂಡಾರ, ಆನೆ, ಸೇನೆ ಎಲ್ಲವನ್ನೂ ಅವಳಿಗೆ ಕೊಟ್ಟ.
ಈತ ಹ್ಮ್.
ಒಟ್ಟು ರಾಜ್ಯವನ್ನು ಮರೆತ, ಹೆಂಡತಿಯನ್ನು ಮರೆತ, ಪ್ರಜೆಗಳನ್ನು ಮರೆತ, ಸಿಂಹಾಸನಕ್ಕೆ ಅನ್ಯಾಯ ಮಾಡಿ ಅವಳ ಸಂಘವನ್ನು ಮಾಡುತ್ತಾ ಅಲ್ಲೇ ಇದ್ದ.
ಹ್ಮ್. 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 ಆ ಹ. ಶ.
ಇತ್ತೀಚೆಗೆ ಇದ್ದಕ್ಕಿದ್ದ ಹಾಗೆ ದುರ್ಜಯಾಸುರೆಂಬ ದೈತ್ಯ ಅಲ್ಲಿಗೆ ಪ್ರವೇಶ ಮಾಡಿ ಇವನ ಹೆಂಡತಿಯನ್ನ ಎಳೆದುಕೊಂಡು ಹೋದ ಮತ್ತೆ ಇವನಿಗೆ ವಿಷಯ ಗೊತ್ತಾಯಿತು ಕಾಪಾಡ್ಕೊಳ್ಬೇಕೆನ್ನುವ ಕಾರಣಕ್ಕಾಗಿ ಯುದ್ಧಕ್ಕಾಗಿ ಮುಂದುವರೆದ ಅವನಲ್ಲಿ ಹೋರಾಟ ಮಾಡುತ್ತಾ ಮಾಡುತ್ತಾ ಇದ್ದ ಹಾಗೆ ಅವನ ಕತ್ತಿಗೆ ಇವನ ಕತ್ತು ಸಿಕ್ಕಿತು
ಹ. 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 ಹ್ಮ್. ಹ. ಹ್ಮ್. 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 ಹ್ಮ್ ಆಗದೆ ಹೋಗ್ತದೆ ಮತ್ತೆ ಹ.
ಸಾಯುವ ಹೊತ್ತಿಗೆ ಹೆಂಡತಿ ನೆನಪಾಯಿತು ಈತನಿಗೆ ಆಗ ಶಿವೇ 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 ಎಂಬುದಾಗಿ ಮೂರು ಬಾರಿ ಹೋಗಿ ಈತ ಸತ್ತಿದ್ದಾನೆ ಇವನಿಗೆ ಶಿಕ್ಷೆಯೋ ರಕ್ಷೆಯೋ ಇವು ಬಿಟ್ಟಿದ್ದು.
ಓಹೋ ಹ. ಹ. ಹ.
ಎಲಲು ಕೇಳುತ್ತ.